ನಮ್ಮ ಸಿಬ್ಬಂದಿಗಳು ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ. ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ರಿಸೀವ್ ಮಾಡ್ದಲ್ಲೇ ಇರೋದು, not reachable ಮಾಡ್ಕೊಳ್ಳೋದು, ಮಾಡ್ಕೊಳಕ್ ಹೋಗ್ಬೇಡಿ.
ಅವನನ್ನ ಕರ್ಕೊಂಡು ಬಂದು ಅವ್ನು ಮಾಡಿರ್ತಕ್ಕಂಥ ಆರೋಪಗಳನ್ನ ಪ್ರೂವ್ ಮಾಡಿಸಿ ನೀವೇ ಬಿಗ್ ಇಂಪ್ಯಾಕ್ಟ್ ಪಡ್ಕೊಳ್ಳಿ.
ಅವನು ಅದಕ್ಕೆ ಅದು ಕಳ್ಳಾಟ ಆಡ್ತಾವನಂತ ಗೊತ್ತಾಯ್ತು. ಅವ್ನ ಎದುರಿಗೆ ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಾಯ್ತು ಈಗ.
ಇಂಡಿಯಾದಲ್ಲಿ ಆ ವಿಡಿಯೋವನ್ನ ಬ್ಲಾಕ್ ಮಾಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಯಾರು ಅಂತ ನಿಮ್ಗೆ ಗೊತ್ತು. ನೂರಾರು ವಿಡಿಯೋಗಳನ್ನ ಒಟ್ಟಿಗೆ ಬ್ಲಾಕ್ ಮಾಡಿಸಿದ್ರಲ್ಲ, ಅದ್ರಲ್ಲಿ ನಂದು ಒಂದು ವಿಡಿಯೋ. ಧರ್ಮದೇಟ್ ತಪ್ಪಿಸ್ಕೋಬೋದು ನೀವು, ಕರ್ಮದೇಟ್ ಅಂತೂ ತಪ್ಪಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ.
ಸರಿ ಮೇಡಮ್, ಆಯ್ತು.
ಸುಮಂತ್, ನೀವು ಈಗ ಹೊರಟ್ರು ಏನಿಲ್ಲ ಅಂದ್ರೆ ಎರಡೂವರೆ ಮೂರ್ ಗಂಟೆಗೆ ಇಲ್ಲೇ ಇರ್ತೀರಿ. ಹಬ್ಬ ಅಂದ್ರೆ ಮೂರುವರೆ. ದಯವಿಟ್ಟು ಬನ್ನಿ. ನಮ್ಮ ಸಿಬ್ಬಂದಿಗಳು ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ. ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ರಿಸೀವ್ ಮಾಡ್ದಲ್ಲೇ ಇರೋದು, not reachable ಮಾಡ್ಕೊಳ್ಳೋದು, ಮಾಡ್ಕೊಳಕ್ ಹೋಗ್ಬೇಡಿ. ಈಗಲೇ ಹೇಳ್ತಾ ಇದ್ದೀನಿ.
ಹಾಂ, ಸರಿ ಸರಿ ಮೇಡಮ್, ಆಯ್ತು.
Please come.
ಸರಿ ಸರಿ.
ಚಂದನ್ ಅವರು, ನೀವು ಬನ್ನಿ ಚಂದನ್.
ಎಸ್ ಮೇಡಮ್, ನಾನು ಹತ್ತು ನಿಮಿಷ ಮುಂಚೆನೆ ಬಂದಿರ್ತೀನಿ. ಅದೇನಾಗುತ್ತೆ ಆಗ್ಲಿ, ಎಲ್ಲ ದಾಖಲೆಗಳು.
ಯಾ, ಪ್ಲೀಸ್ ಪ್ಲೀಸ್.
ಸರ್, ಈಗ ನನ್ನ ಪಾಪಕ್ಕೆ ಡೆಲಿವರಿಗೆ ನಾಲ್ಕೈದು ದಿನ ಆಗೈತೆ.
ಹಾಂ, ಹೌದು.
ನಾನು ಬರಲ್ಲ ಅಂತ ಹೇಳ್ಬೋದಿತ್ತು ಬೇಕಾದ್ರೆ, ನನ್ನ ಕಾರಣ ಇದೆ. ಅವನು ನಿಮ್ಮ ಲೈವಲ್ಲಿ ಕೂತ್ಕೊಂಡು ಆರು ಗಂಟೆಗೆ ನಾನು ನಿಮ್ಮ ಲೈವಲ್ಲಿ ಆರು ಗಂಟೆಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಈಗ ಬರಲ್ಲ ಅಂದ್ರೆ ಏನರ್ಥ?
ಇಲ್ಲ, ನಾನು ಪಟ್ಟಾಭಿ ಸರ್ ಅದೇ ಹೇಳಿದ್ರು. ಹ್ಞೂ,
ಏನು ಸರ್, ಏನಂದ ನಿಮ್ಗೆ ಅವನು?
ಹೌದು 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 ಹೌದು. ಅವನು ಅದೇನೋ ನಾನು ಮೈಸೂರಲ್ಲಿ ಇದ್ದೀನಿ ಸರ್, ನಾನು ಬೆಳಗ್ಗೆ ಬರ್ತೀನಿ ಅಂತ ಅಂದ ಅವನು.
ಮತ್ತೆ ಯಾಕೆ ನಿಮ್ಮ ಲಾ ಆ್ಯಂಕರ್ ಮುಂದೆ ಲೈವಲ್ಲಿ ನಾನು ಬರ್ತೀನಿ ಅಂತಂದ?
ಹಾಂ, ನೋಡಿ ಅವನು ಬಿಲ್ಡಪ್ ಕೊಟ್ಕೊಂಡಾನ ಅವನು ಅಲ್ಲಿ.
ಈಗ ಮಾಡಿ ಸುದ್ದಿನ ಅದನ್ನು ಮತ್ತೆ ಆ ಸುದ್ದಿನ ಮಾಡಿ ಸರ್, ಹಾಗಾದ್ರೆ ಬರ್ತಾಯಿಲ್ಲ ಅಂತ.
ಎಂಟೂವರೆಗಲ್ಲವ, ಏಳಕ್ಕೆ ಪ್ಲೀಸ್.
ಯೋ ಏಳಕ್ಕಾಗಲ್ಲ. ನಾನು ಈಗ ವಿಡಿಯೋ ರೆಕಾರ್ಡ್ ಮಾಡಕ್ಕೆ ಕೂತ್ಕೊಂಡ್ಬಿಟ್ರೆ ನಾನು ಒನ್ ಅವರ್ ಆಗುತ್ತೆ ಮುಗಿಸೋದಕ್ಕೆ ನಂದು ಇದನ್ನ.
ಹಾಂ, ಏ ಪ್ಲೀಸ್ ಪ್ಲೀಸ್ ಪ್ಲೀಸ್, ನಮ್ಗೆ ಏಳಕ್ಕೆ ನಿಮ್ಗೆ ಹತ್ತೇ ನಿಮಿಷ ಕೊಡಿ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾಳೆ ಸಿಗ್ತೀನಿ ಬೇಕಾದ್ರೆ, ನಾಳೆ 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 ನಿಮ್ಮ ಸ್ಟುಡಿಯೋಗೆ ಬರ್ತೀನಿ ನಾನು.
ಅಲ್ಲಲ್ಲ, ಹತ್ತು ನಿಮಿಷ ಟೈಮ್ ಕೊಡಿ ನಮಗೆ, ಹತ್ತೇ ಒಂದು ಒಂದು ಹ್ಞೂ
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನಂತೂ ಅವನನ್ನು ಮುಖ ಮುಖ ಕೂರಿಸ್ದಾಗಲೇ ಮಾತಾಡೋದು, ಯಾವ್ದು ಯಾವುದೇ ಚಾನಲ್ ಆದರೂ ಪರವಾಗಿಲ್ಲ. ಅವನನ್ನು ಮುಖ ಮುಖಿ ಕೂರಿಸ್ಬೇಕು.
ಈ
ಅವನು ಗಾಳಿಲಿ ಗುಂಡು ಹೊಡೆದ್ಬಿಟ್ಟು ಓಡಾಯ್ತವನೆ. ಅವನದು ದಾಖಲೆಗಳು ಕೊಡ್ತೀನಿ ಈಗ, ದಯವಿಟ್ಟು ಪ್ರಸಾರ ಮಾಡಿವ್ರಿ.
ಹಾಂ, ಅದು ಅದು ನಿಜಾನೇ, ನನಗೆ ಅದು ಗೊತ್ತಾಗಿದೆ ನಮಗೆ.
ಹ್ಞೂ
ಅವ ಅದಕ್ಕೆ ಅದು ಕಳ್ಳಾಟ ಆಡ್ತಾವನಂತ ಗೊತ್ತಾಯ್ತು. ಅವ್ನ ಎದುರಿಗೆ ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಾಯ್ತು ಈಗ.
ಅವಕಾಶ ಕೊಡ್ತೀನಿ ಮಾಧ್ಯಮದವರಿಗೆ. ಅವನನ್ನ ಕರ್ಕೊಂಡು ಬಂದು ಅವ್ನು ಮಾಡಿರ್ತಕ್ಕಂಥ ಆರೋಪಗಳನ್ನ ಪ್ರೂವ್ ಮಾಡಿಸಿ ನೀವೇ ಬಿಗ್ ಇಂಪ್ಯಾಕ್ಟ್ ಪಡ್ಕೊಳ್ಳಿ, ಗ್ರೇಟ್ ಅಂತ ಪಡ್ಕೊಳ್ಳಿ. ಮೊದಲು ಬಯಲಿಗೆ ಹಿಡಿದಿದ್ದು ನಾವೇ ಅಂತ ಏನ್ ಹೇಳ್ತಾರೆ, ಎಕ್ಸ್ಕ್ಲೂಸಿವ್ ಹಾಕೊಳ್ಳಿ. ಸಾಧ್ಯ ಆದ್ರೆ ನಿಮಗೊಂದು ಸವಾಲು ಮಾಡಿ ಇದನ್ನ. ಇವನು ನಮ್ಮ ಮುಂದೆ ಚೂ ಬಿಟ್ಟು ಹಿಂದೆ ಮಜಾ ತಗೊಳ್ಳೋರಿಗೆ ಒಂದೇ ಒಂದು ಮಾತು ಹೇಳ್ತೀನಿ. ಬಡವನ ಬಲ್ಲಿಗ ತುಳಿದ್ರೆ ಬಲ್ಲಿಗನ ಭಗವಂತ ತುಳಿದೇ ತುಳಿತಾನೆ. ಧರ್ಮದೇಟ್ ತಪ್ಪಿಸ್ಕೋಬೋದು ನೀವು, ಕರ್ಮದೇಟ್ ಅಂತೂ ತಪ್ಪಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಒಂದಲ್ಲ ಒಂದು ದಿನ ಇವನ ಹಿಂದೆ ನಿಂತ್ಕೊಂಡು ಷಡ್ಯಂತ್ರ ಮಾಡ್ಕೊಂಡು ನನ್ನ ವಿರುದ್ಧ ಅಪಪ್ರಚಾರ ಮಾಡ್ತಿರುವಂಥವರ ಹೆಸರು ಬಟಾ ಬಯಲಾಗುತ್ತೆ. ಆ ಮಂಜುನಾಥನೇ ಬಟಾ ಬಯಲು ಮಾಡಿಸ್ತಾನೆ ಅಂತ ನಾನು ನಂಬಿದ್ದೀನಿ. ಸೌಜನ್ಯ ಅವ್ರ ತಾಯಿನ ಇಂಟರ್ವ್ಯೂ ಮಾಡ್ಕೊಂಡು ಬಂದ್ಮೇಲೆ ಅಬ್ಬಬ್ಬಬ್ಬಬ್ಬಬ್ಬ, ಒಟ್ಟಿನಲ್ಲಿ ನನಗಂತೂ ಗೊತ್ತಾಗಿದ್ದು, ಈ ಸಮಾಜದಲ್ಲಿ ಯಾರಾದರೂ ಅನ್ಯಾಯಕ್ಕೊಳಗಾದವ್ರ ಪರ ನಿಂತ್ಕೊಳ್ತಾರೆ ಅಂತಂದ್ರೆ ಅವ್ರ ಫ್ಯಾಮಿಲಿಯನ್ನ ನಿಂದಿಸ್ಕೋಬೇಕು, ಅವರನ್ನ ನಿಂದಿಸ್ಕೋಬೇಕು, ಅವಮಾನಕ್ಕೊಳಗಾಗಬೇಕು, ಅವ್ರ ಕಣ್ಣೀರ್ ಹಾಕ್ಬೇಕು. ಇವಾಗ ನಾನು ಧರ್ಮ ರಕ್ಷಕ ಅಂತ ಹೇಳ್ಕೊಂಡು ಓಡಾಡ್ತಾವನಲ್ಲ, ಅವನ ಅಸಲಿ ಮುಖ ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ನಮ್ಮದೇ ಚಾನಲ್ನಲ್ಲಿ ಪ್ರಸಾರ ಆಗುತ್ತೆ. ತಾಳ್ಮೆಯಿಂದ ನೋಡಿ. ಮಾಧ್ಯಮದವ್ರಿಗೂ ಕಳಿಸ್ಕೊಡ್ತೀನಿ, ಎಲ್ಲ ಚಾನಲ್ ನಂಬರ್ ಸಿಗ್ತೀವತ್ತು. ನೀವೇ ಫೋನ್ ಮಾಡಿದ್ರಿ ನನಗೆ, ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ರಿಗೂ ಕಳಿಸ್ಕೊಡ್ತೀನಿ, ಅದನ್ನು ಪ್ರಸಾರ ಮಾಡಲೇಬೇಕು. ಎಲ್ರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಚಂದನ್.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತೊಪ್ಪನಹಳ್ಳಿ ಗ್ರಾಮದ ಯುವಕ, ಸೋಕಾಲ್ಡ್ ಅಥವಾ ಸ್ವಯಂ ಘೋಷಿತ ಧರ್ಮ ರಕ್ಷಕ ಸುಮಂತ್ ಎನ್ನುವಂತಹ ಹುಡುಗ ನನ್ನ ಮೇಲೆ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಈಗ ಮಾಧ್ಯಮಗಳ ತನಕ ಬಂದು ತಲುಪಿದೆ. ಸಾಮಾಜಿಕ ಜಾಲತಾಣಗಳ ಅಕೌಂಟ್ ಆದ ಯೂಟ್ಯೂಬ್ನಲ್ಲಿ ಹಾಗೆಯೇ ಇನ್ಸ್ಟಾಗ್ರಾಮ್ನಲ್ಲಿ ಪ್ರಸಾರ ಮಾಡ್ತಿದ್ದ, ವೈರಲ್ ಮಾಡ್ತಿದ್ದ ನನ್ನ ವಿಚಾರವನ್ನ, ನನ್ನ ಮೇಲೆ ಅಲಿಗೇಷನ್ ಅನ್ನ. ಯೂಟ್ಯೂಬರ್ ಚಂದನ್ ಗೌಡಂಗೆ ಐವತ್ತು ಲಕ್ಷ ಫಂಡಿಂಗ್ ಆಗಿದೆ, ಧರ್ಮಸ್ಥಳ ದುಡ್ಡಲ್ಲಿ ಬಟ್ಟೆ ಅಂಗಡಿ ಮಾಡ್ಕೊಂಡಿದ್ದಾನೆ, ಹಾಗೆ ಹೀಗೆ ಅಂತ ಆರೋಪವನ್ನ ಮಾಡಿ ಆತ ಆತ ಯಾವ ಇಂಟರ್ವ್ಯೂ ಕೊಟ್ಟಿದ್ದಲ್ಲ ಆ ಚಾನಲ್ ಬಂದು ಕುತ್ಕೊಳ್ಳೋ ಅಂತ ಕರೆದ್ರೆ ಅಬ್ಸ್ಕ್ಯಾಂಡ್ ಆಗಿದ್ದ, ತಪ್ಪಿಸ್ಕೊಂಡು ಓಡಾಡಿದ್ದ, ಅದನ್ನು ನನ್ನ ಮೇಲೆ ತಿರುಗಿಸಿದ್ದ, ಇಂಟರ್ವ್ಯೂ ಕರೆದ್ರೆ ಬರ್ತಾ ಇಲ್ಲ ಅಂತ. ಬಟ್ ಅವನನ್ನ ನಿನ್ನೆ ನನ್ನ ಚಾನಲ್ನ ವಿಡಿಯೋದಲ್ಲಿ ಅರ್ಧ ಬೆತ್ತಲೆ ಮಾಡಿದ್ದೆ. ಆತ ಹೇಳಿರ್ತಕ್ಕಂಥ ಸುಳ್ಳುಗಳ ರೆಕಾರ್ಡ್ಗಳನ್ನ, ಸುಳ್ಳಿನ ಸರದಾರ ಇವನು ಅಂತ ಅದನ್ನ ಪ್ರೂವ್ ಮಾಡಿದ್ದೆ. ಇವತ್ತು ನಾನು ಅವನ್ನ ಪೂರ್ತಿ ಬೆತ್ತಲೆ ಮಾಡಬೇಕಾಗಿತ್ತು. ಪೂರ್ತಿ ಬೆತ್ತಲೆನ ನಾಳೆ ಮಾಡ್ತೀನಿ. ಯಾಕೆಂತಂದ್ರೆ ನೋಡೋಂಥ ಜನರಿಗೂ ಸ್ವಲ್ಪ ಖುಷಿ ಆಗ್ಲಿ, ಇವನ ಬೆತ್ತಲೆ ಆಗುವಂಥದ್ದನ್ನ, ಓ ಏನ್ ಪ್ರತಿದಿನ ಸುಮಂತ್ ಹಿಂಗ್ ಬೆತ್ತಲೆ ಆಗ್ತಾ ಇದ್ದಾನೆ ಅಂತ ಗೊತ್ತಾಗ್ಲಿ. ಒಂದು ಸತ್ಯ ಹೇಳ್ತೀನಿ ಕೇಳಿ, ಆ ಭಗವಂತ ಮಂಜುನಾಥ, ಆ ಅಣ್ಣಪ್ಪ ಸ್ವಾಮಿ ಸತ್ಯವಾಗಿ ಇರೋದಕ್ಕೇನೆ ಈ ಸುಮಂತ ನನ್ನ ಮೇಲೆ ಏನ್ ಗಂಭೀರ ಆರೋಪ ಮಾಡೋನಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಪ್ರೂವ್ ಮಾಡೋದಕ್ಕೆ, ಸಾಬೀತು ಮಾಡೋದಕ್ಕೆ ಒಂದು ಸಣ್ಣ ಎಳ್ಳಷ್ಟು ಅವನು ದಾಖಲೆ ಸಿಗ್ತಲ್ಲ. ಯಾಕೆಂತಂದ್ರೆ ಅದು ಸುಳ್ಳಲ್ವಾ. ಅದೇ ಈ ಸುಮಂತ ಮಾಡಿರ್ತಕ್ಕಂಥ ಗಂಭೀರವಾದ ಆರೋಪಗಳಿಗೆ ನಾನು ಬ್ಯಾಡ ಅಂತಂದ್ರೂ ಹುಡಿಕೊಂಡು ಹುಡಿಕೊಂಡು ಬಂದು ಡೈಲಿ ಒಂದೊಂದು ದಾಖಲೆಗಳು ಬೀಳ್ತಿದ್ದಾವೆ. ಯಾರ್ಯಾರೋ ಫೋನ್ ಮಾಡ್ತಾರೆ, ಯಾರ್ಯಾರೋ ಮೆಸೇಜ್ ಮಾಡಿ ಆ ಬಡ್ಡಿದ ಥೂ, ಈ ಬಡ್ಡಿದ ಥೂ ಅಂತೆಲ್ಲ ಉಕ್ಕೊಂಡೆಲ್ಲ ಇವನ್ ಬಗ್ಗೆ ಇವನ್ ಏನೇನು ಕಿತಾಪತಿಗಳು ಮಾಡ್ಕೊಂಡ್ ಬಂದಿದ್ದಾನೆ, ಇವನ್ ಎಂತ ಕಿಡಿಗೇಡಿ ಅನ್ನುವಂಥದ್ದನ್ನ ಪ್ರತಿ ದಿನವೂ ಕೂಡ ಒಬ್ಬೊಬ್ಬರಾಗ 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 ನಂಗೆ ವಿಷಯವನ್ನು ಹಂಚ್ಕೊಂಡು ಬರ್ತಾ ಇದ್ದಾರೆ. ನನಗೆ ಪ್ರಸಾರ ಮಾಡಕ್ ಆಗದೆ ಇರೋಷ್ಟು ಮಾಡ್ಬಿಟ್ಟಿದ್ದಾರೆ. ಯಾಕೆ ಹೇಳು? ಆ ಭಗವಂತ ಮಂಜುನಾಥ ಸತ್ಯವಾಗಿರೋದಕ್ಕೆ. ನೀನು ಸುಳ್ಳು ಹೇಳ್ಕೊಂಡು ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ ಮಾಡ್ತೀನಿ, ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅಂತ ಹೇಳ್ತದಿಲ್ಲ, ಅದ್ರ ಪರಿಣಾಮ ಇದಾಗ್ತಾ ಇರೋದು. ಒಂದಲ್ಲ ಒಂದು ದಿನ ರಕ್ತ ಕಾರ್ಕೊಳ್ತೀಯ ಕಣೋ ನೀನು. ಆ ಭಗವಂತನ ಮೇಲೆ ಸತ್ಯ ಮಾಡ್ತಾ ಇದೆಯಲ್ಲ, ನೀನು ಹೇಳ್ತಾ ಇರೋ ಸುಳ್ಳು ಅಂತ ಗೊತ್ತಿದ್ರು ಸತ್ಯ ಮಾಡ್ತಾ ಇದೆಯಲ್ಲ, ಭಗವಂತನ ಮುಟ್ಟಿ ಮಾಡ್ತೀನಿ ಅಂತ ಹೇಳ್ತಿಯಲ್ಲ, ರಕ್ತ ಕಾರ್ತಿಯ ನೆನ್ಪಿಡ್ಕೊ. ಓಕೆ, ನಿನಗೆ ಕೊಟ್ಟಂತ ಸಮಯ ಎರಡು ದಿನ ಕೊಟ್ಟಿದ್ದೆ ನಾನು. ಏನು ಕೊಟ್ಟಿದ್ದೆ ಅಂತಂದ್ರೆ, ನೀನು ನನ್ನ ಮೇಲೆ ಮಾಡಿರ್ತಕ್ಕಂಥ ಗಂಭೀರವಾದಂಥ ಆರೋಪವನ್ನ ಸಾಬೀತುಪಡಿಸು. ನಾನು ಏಕಾಏಕಿ ಹೋಗಿ ಕೋರ್ಟ್ನಲ್ಲಿ ಅಥವಾ ಲೀಗಲ್ ಆಗಿ ನಾನು ಫೈಟ್ ಮಾಡ್ತೀನಿ ಅಂತಂದ್ರೆ ನೋಡುವಂಥ ಜನ ಚಂದನ್ ಇವನ ಆನ್ಸರ್ಗಳಿಗೆ ಉತ್ತರ ಕೊಡ್ಬೋದಿತ್ತು, ಬದಲಿಗೆ ಅವನು ಕೋರ್ಟು ಅದು ಇದು ಉಂಟದ, ಬಹುಶಃ ಚಂದನ್ ತಪ್ಪು ಮಾಡಿರ್ಬೋದು, ಅದಕ್ಕೆ ಎದುರ್ಕಣಿಗೆ ಮಾಡ್ಬಿಟ್ಟವನೆ ಅಂತ ಅನ್ಬೋದು. ಇಲ್ಲ ಇನ್ನೂ ಕೆಲವರು ಅವ್ನಿಗೆ ಅವಕಾಶ ಕೊಡ್ಬೋದಿತ್ತು ಸಾಬೀತು ಮಾಡೋದಕ್ಕೆ, ಚಂದನ್ ಏಕಾಏಕಿ ಅವನನ್ನ ಡೈರೆಕ್ಟ್ ಆಗಿ ಕಾನೂನಿನ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟ ಅಂತ ಅನ್ಬೋದು. ಹಾಗಾಗಿ ಎರಡು ದಿನ ಅವನಿಗೆ ಫ್ರೀಡಮ್ ಕೊಟ್ಟಿದ್ದೀನಿ. ಹೆಚ್ಚು ಕಡಿಮೆ ಅವನು ನನ್ನ ಮೇಲೆ ಅಲಿಗೇಷನ್ ಮಾಡಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಇವತ್ತು ಐದು ದಿನ, ಅದಕ್ಕಿಂತ ಐದು ದಿನ ಹಿಂದೆ ರೆಕಾರ್ಡ್ ಆಗಿರೋದು, ಅಂದ್ರೆ ಹತ್ತು ದಿನ ಆಯಿತು. ಹತ್ತು ದಿನಗಳಾದ್ರೂ ಕೂಡ ಇವನ ಹತ್ರ ಒಂದು ದಾಖಲೆಗಳಿಲ್ಲ ನನ್ನ ಮೇಲೆ ಮಾಡಿರ್ತಕ್ಕಂಥ ಆರೋಪಗಳಿಗೆ. ಇಷ್ಟೆಲ್ಲ ಸಾಬೀತಾಗ್ತಾ ಇದ್ರು, ಇವನ್ ಮಾಡ್ತಿರ್ತಕ್ಕಂಥ ಗಂಭೀರ ಆರೋಪ ಎಲ್ಲವೂ ಕೂಡ ಸುಳ್ಳು ಅಂತ ಗೊತ್ತಾಗ್ತಿದ್ರು, ಈಗ್ಲೂ ನನ್ನನ್ನ ತೇಜೋವಧೆ ಮಾಡಬೇಕು ಅಥವಾ ಅವನನ್ನ ಹೊಗಳಬೇಕು ಅಂತ ಬಯಸುವಂತಹ ಅತೃಪ್ತ ಆತ್ಮಗಳಿಗೆ ಆ ಭಗವಂತ ಆದಷ್ಟು ಬೇಗ ಮುಕ್ತಿ ಕೊಡ್ತಾನೆ. ಅಂತ್ಯ ಮಾತ್ರ ನರ್ಕ ನರ್ಕ ಅನುಭವ ಸಾಯ್ತಾರೆ. ಯಾರ್ಯಾರು ಸತ್ಯದ ಪರವಾಗಿಲ್ಲದೆ ಸುಳ್ಳಿನ ಪರವಾಗಿ ನಿಂತ್ಕೊಂಡಿರುವಂತರ ವಂಶ ನಿರ್ವಂಶ ಆಗೋಗುತ್ತೆ. ಇದು ನನ್ನ ಶಪಥ, ಇದು ನನ್ನ ಶಾಪ. ಈ ಧೂಳ್ ಸಂಜೆಲಿ ಮಾತಾಡ್ತಾ ಇದ್ದೀನಿ, ಇದು ನನ್ನ ಶಾಪ. ಅಂತಿಮವಾಗಿ ಕಣ್ಣೀರು ಸುರಿಸ್ಕೊಂಡು ಸಾಯುವಂತ ಪರಿಸ್ಥಿತಿ ಬರುತ್ತೆ. ಯಾರ್ಯಾರು ಸುಳ್ಳು ಅಂತ ಗೊತ್ತಿದ್ರು ನನ್ನನ್ನು ಹೊಟ್ಟೆ ಉರಿಸ್ತಾ ಇದಿರಲ್ಲ, ನಾಲ್ಕೈದು ದಿನದಿಂದ ಒಂದು ಪುಟ್ಟ ಮಗು ಆಗಿದೆ. ಆ ತಾಯಿ ಜೊತೆ ಆ ಮಗು ಜೊತೆ ನನಗೆ ಸಮಯ ಕೊಡಕ್ಕಾಗ್ದಂಗೆ ಮಾಡ್ತಾ ಇದ್ರಲ್ಲ, ಅನುಭವಿಸ್ತೀರಿ ಕಣ ನೀವು, ನರ್ಕ ಅನುಭವಿಸ್ತೀರಿ ನೀವುಗಳು. ಯಾರ್ಯಾರು ಇವನನ್ನ ಚೂ ಬಿಟ್ಬಿಟ್ಟು ಹಿಂದೆ ಮಜಾ ತಗೊಳ್ತಾ ಇದ್ರಲ್ಲ, ದುರಂತ ಅಂತ್ಯ ಕಾಣ್ತೀರಿ. ನಿಮ್ಗಳಿಗೆ ಓಪನ್ ಸವಾಲು, ಇವನಿಂದ ನಿಂತ್ಕೊಂಡು ಪಿತೂರಿ ಮಾಡ್ತಾವ್ರಿಗೆ ಸಾಧ್ಯ ಆದ್ರೆ ಪ್ರೂವ್ ಮಾಡಿ. ಇವನ ಮಾತನ್ನ ಕೇಳ್ಕೊಂಡು ಕೆಲವು ಮಾಧ್ಯಮಗಳು ನನ್ನ ಫೋಟೋಗಳನ್ನ ಬಿಂಬಿಸಿ ಕೆಟ್ಟದಾಗಿ ತೋರಿಸ್ತಾ ಇದೀರಿ. ನಿಮಗೂ ಸವಾಲಾಗ್ತೀನಿ, ಸಾಧ್ಯ ಆದ್ರೆ ಇದನ್ನ ಪ್ರೂವ್ ಮಾಡಿಬಿಟ್ಟು ಅದ್ರ ಬಿಗ್ ಇಂಪ್ಯಾಕ್ಟ್ ನೀವೇ ತಗೊಳ್ಳಿ, ಅದ್ರ ಫಲಶ್ರುತಿ ನೀವೇ ತಗೊಳ್ಳಿ. ನಾವೇ ಚಂದನ್ ಗೌಡನ್ ಬೆತ್ತಲೆ ಮಾಡಿದ್ದು, ನಾವೇ ಚಂದನ್ ಗೌಡನ ಬಟಾ ಬಯಲು ಮಾಡಿದ್ದು ಅಂತ ಏನ್ ಬೇಕಾದ್ರೂ ಹಾಕೋದು. ನಿಮ್ಮ ಹತ್ರ ದಾಖಲೆಗಳಿದ್ದಾಗ ದಾಖಲೆಗಳನ್ನೇ ಪಡ್ಕೊಳ್ಳದೆ ಅವ್ನು ಮಾಡಿರ್ತಕ್ಕಂಥ ಸುಳ್ಳು ಆರೋಪಗಳನ್ನು ತಗೊಂಡು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕಿ ನನ್ನ ಫ್ಯಾಮಿಲಿಯವರೆಲ್ಲ ನನಗೆ ಅದನ್ನ ನೋಡಿ ಏನಪ್ಪಾ ಇದು ಅಂತ ಕೇಳೋ ಥರ ಮಾಡಿದಿರಿ. ಅನುಭವಿಸ್ತೀರಿ, ಖಂಡಿತವಾಗಿಯೂ ಅನುಭವಿಸ್ತೀರಿ. ಹಾಗಾದ್ರೆ ಇವತ್ತೇನಾಯ್ತು? ಇವತ್ತು ಟಿವಿ ನೈನಲ್ಲಿ ಬೆಳ್ ಬೆಳಗ್ಗೆ ನೀವು ಹೋಗಿ ಇಂಟರ್ವ್ಯೂ ಕೊಟ್ಟಿದ್ದಾನೆ. ಅದರಲ್ಲೂ ಸೇಮ್ ಅಲಿಗೇಷನ್, ಚಂದನ್ ಗೌಡಂಗೆ ಯೂಟ್ಯೂಬ್ ಬಟ್ಟೆ ಅಂಗಡಿ ಮಾಡ್ಕೊಂಡ್ರೆ ಐವತ್ತು ಲಕ್ಷ ಬಂದೈತೆ, ಅದು ಬಂದೈತೆ, ಇದು ಬಂದೈತೆ ಅಂತ. ಮತ್ತೆ ನನಗೆ ಅಭಿ ಅನ್ನೋಂಥ ಮಾಡ್ದ, ಅವನ ಬಟ್ಟೆ ಅಂಗಡಿಗೆ ಬಂದಾಗ ಇದೆಲ್ಲ ಆಗಿದ್ದು ಹಾಗೆ ಹೀಗೆ ಅಂತೆಲ್ಲ ಹೇಳಿದಾನೆ. ಆ ಭಗವಂತ ನೋಡ್ಕೊಳ್ತಾನೆ, ಅದಕ್ಕೆ ಸಂಬಂಧಪಟ್ಟ ಕಾನೂನು ಐತಲ್ವಾ, ಫೈಟ್ ಮಾಡೋಣ. ಅದಾದ್ಮೇಲೆ ಟಿವಿ ನೈನ್ ನನಗೆ ಫೋನ್ ಮಾಡ್ತಾರೆ, ಚಂದನ್ ಈ ತರ ಗಂಭೀರವಾದಂಥ ಆರೋಪ ಆತ ಏನ್ ಹೇಳಿದಾನೆ ಅದೇ ರೀತಿ ನಮ್ಮ ಮಾಧ್ಯಮದಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ನೀವು ಬಂದು ರಿಯಾಕ್ಷನ್ ಕೊಡ್ತೀರಾ, ನೀವು ಎಲ್ಲಿ ಹೇಳ್ತೀರಾ ಅಲ್ಲಿ ಬರ್ತೀವಿ ಅಂತ ಹೇಳ್ತಾರೆ. ನಾವು ಒನ್ ಸೈಡ್ ಮಾಡಲ್ಲ, ಹಾಗಾಗಿ ನಿಮ್ಮ ರಿಯಾಕ್ಷನ್ ಅನ್ನು ಕೂಡ ಕೇಳ್ತೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರು ನನ್ನ ಮನೆಗೆ ಬಂದು ರಿವ್ಯೂ ಅಂದ್ರೆ ನನ್ನ ಒಪಿನಿಯನ್ ತಗೊಂಡು ಹೋಗ್ತಾರೆ. ಅದಾದ್ಮೇಲೆ ಏನಾಗುತ್ತೆ, ಏನಿವತ್ತು ಅಪ್ಪ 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 ಮಾಧ್ಯಮಗಳು, ನೀವು ನಿಜವಾಗಿಯೂ ಈ ಸಮಾಜದ ಸ್ವಾಸ್ಥ್ಯವನ್ನ ಕದಡದೆ ಸಮಾಜದ ಏಳಿಗೆಗಾಗಿ ಶ್ರಮಿಸುವಂತಹ ಮಾಧ್ಯಮಗಳಾಗಿದ್ರೆ, ನಾನು ಚುನಾವಣೆಗೆ ನಿಂತಲ್ಲ, ನಾನು ವಿಚಾರ ಹಂಚ್ಕೊಂಡು ನಿಂತಿದ್ನಲ್ಲ, ಒಂದು ರೂಪಾಯಿ ಖರ್ಚು ಮಾಡ್ದಂಗೆ ಜನರ ಬಳಿ ಹೋಗಿ ಮತ ಭಿಕ್ಷೆ ಬಿಡ್ತಿದ್ನಲ್ಲ, ಇದು ವಿಚಾರ, ಇದಕ್ಕೆ ಮತ ಹಾಕಿ ಇದಕ್ಕೆ ಬೇಡ ಅಂತ ಹೇಳ್ತಿದ್ನಲ್ಲ, ಅವತ್ತು ಒಬ್ರು ಬರಲಿಲ್ಲ, ಒಂದು ಫೋನೋ ಬರಲಿಲ್ಲ, ಬೇಡ ಅವತ್ತು ಒಂದು ಬ್ರೇಕಿಂಗ್ ಅಲ್ಲಿ ಆಗ್ತಿಲ್ಲ. ಇವತ್ತು ಯಾರೋ ಒಬ್ಬ ಚಿಕ್ಕ ಹುಡುಗ, ಒಬ್ಬ ಬಾಲಕ ಮಾಡಿರ್ತಕ್ಕಂಥ ಆರೋಪನ ಇಟ್ಕೊಂಡು ಅವನನ್ನ ನೇರವಾಗಿ ಅಷ್ಟು ಇಂಟರ್ವ್ಯೂ ಮಾಡಿರ್ತಕ್ಕಂಥ ಅಷ್ಟು ಮಾಧ್ಯಮದ ಪತ್ರಕರ್ತರ ಕೇಳ್ತೀನಿ, ಏನ್ ಸಾಕ್ಷಿ ಇಟ್ಕೊಂಡು ನೀನ್ ದಾಖಲೆ ಇಟ್ಕೊಂಡು ನೀನ್ ಆರೋಪ ಮಾಡ್ತಿದೆ ಅಂತ ಒಬ್ರು ಕೇಳಿಲ್ಲ. ಬದಲಿಗೆ ಆರೋಪ ಮಾಡಿದ್ರೆ ಕಾರಣ ಏನು? ನನ್ನ ಹೆಸರು ಹಾಳು ಮಾಡ್ಬೇಕು ಅಂತ. ನನ್ನ ಹೆಸರು ಶಾಶ್ವತವಾಗಿ ಉಳಿಸ್ಕೊಳ್ಳುವಂಥ ಶಕ್ತಿನ ಭಗವಂತ ಕೊಟ್ಟಿದ್ದಾನೆ. ನಾನು ನಂಬಿರ್ತಕ್ಕಂಥ ನನ್ನ ಮನೆ ದೇವತೆ, ನನ್ನ ಕುಲ ದೇವತೆ ನನ್ನ ಹೆಸರನ್ನ ಶಾಶ್ವತವಾಗಿ ಸಂಪೂರ್ಣವಾಗಿ ರಕ್ಷಣೆ ಮಾಡ್ಕೊಂಡು ಹೋಗುವಂತ ನಂಬಿಕೆ ನನಗೆ ಕೊಟ್ಟಿದೆ. ನಾನು ಇಡುವಂತಹ ಹೆಜ್ಜೆ ನನ್ನ ಹಿಂದೆ ಮುಂದೆ ಎಲ್ಲಾನು ನೋಡ್ಕೊಂಡೆ ನಾನು ಹೆಜ್ಜೆ ಇಡುವಂಥದ್ದು. ಯಾರೋ ಕೂಡ ಚಂಗ್ಲು ಕಾಸ್ಗೆ ಅವ್ರ ಮನೆ ಕಕ್ಕಸ್ ತಿನ್ನುವಂತ ಯಾವ ಪರಿಸ್ಥಿತಿಯು ನನಗೆ ಬಂದಿಲ್ಲ. ಇದ್ರೆ ತಿಂತೀನಿ, ಇಲ್ಲ ಅಂತಂದ್ರೆ ಹಸ್ಕೊಂಡು ಮಲಗಿರ್ತೀನಿ. ಸೊ ಇಷ್ಟು ಮಾಧ್ಯಮಗಳು ಇವತ್ತು ಏನ್ ಚಂದನ್ ಪ್ಲೀಸ್ ಮಾಡಿ, ಚಂದನ್ ಪ್ಲೀಸ್ ನಮ್ಗೊಂದು ಲೈವ್ ಕೊಡಿ, ನಮ್ಗೊಂದು ಬನ್ನಿ. Thank you ನಿಮ್ಮೆಲ್ಲರ ಪ್ರೀತಿಗೆ. ಯಾಕಂತಂದ್ರೆ ನೀವು ಇವತ್ತು ನನ್ನನ್ನ ನೀವು ಬರಬೇಕು ನೀವು ಬರಬೇಕು ಅಂತೆಲ್ಲ ರಿಕ್ವೆಸ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲೂ ಕೂಡ ಇದೇ ಪ್ರೋತ್ಸಾಹ ಮಾಡಿ ಖಂಡಿತವಾಗಿಯೂ ನಿಮ್ಮನ್ನ ಹೊಗಳೋಣ. ಸೊ ಇದಾದ್ಮೇಲೆ ಗ್ಯಾರಂಟಿ ನ್ಯೂಸ್ ಅವರು ಬರ್ತೀರಾ ಚಾನಲ್ಗೆ ಅಂತಾರೆ. ನಾನು ಟಿವಿ ನೈನ್ ಅವ್ರಿಗೆ ಇಲ್ಲಿ ಬೈಟ್ ಕೊಡ್ತಾ ಇರ್ತೀನಲ್ಲ, ಅದೇ ಟೈಮ್ನಲ್ಲಿ ನಾನೇನ್ ಮಾಡ್ತೀನಿ, ಇಲ್ಲ ಹಿಂಗ್ ಲೇಟ್ ಆಗುತ್ತೆ ಅಂತ ಹೇಳ್ತೀನಿ, ಹಾಗಾದ್ರೆ ಝೂಮ್ ಮೀಟಿಂಗ್ ಬಂದ್ಬಿಡಿ ಅಂತ ಅಂದ್ಬಿಟ್ಟು ನನಗೆ ಲಿಂಕ್ ಕಳಿಸ್ತಾರೆ. ಆ ಝೂಮ್ ಮೀಟಿಂಗ್ ಲಿಂಕಲ್ಲಿ ನಾನು ಕ್ಲಿಕ್ ಮಾಡ್ಕೊಂಡು ಲೈವ್ ಕೂಡ ಹೋಗ್ತೀನಿ. ಅದಾದ್ಮೇಲೆ ಆ ಹುಡುಗ ಸುಮಂತ್ ನನ್ನ ಮೇಲೆ ಆರೋಪ ಮಾಡಿದಾನಲ್ಲ, ಅವನನ್ನ ಫೋನೋ ತಗೊಳ್ತಾರೆ. ನಾನು ಲೈವಲ್ಲಿ ಇರ್ತೀನಿ, ನಾನು ಮಾತಾಡ್ತೀನಿ. ಮಾತಾಡಾದ್ಮೇಲೆ ಆತ ಏನು ಆರೋಪ ಮಾಡ್ತಿರ್ತೀನಲ್ಲ ಅದಕ್ಕೆ ಸಂಬಂಧಪಟ್ಟಾಗ ನಾನು ಕೂಡ ದಾಖಲೆ ಕೇಳ್ತೀನಿ, ಆಂಕರ್ ಕೂಡ ದಾಖಲೆ ಕೇಳ್ತಾರೆ. ಆದ್ರೆ ಅವನು ನಾನು ಕೊಡ್ತೀನಿ, ನಾನು ಬಿಡ್ತೀನಿ, ನಮ್ಮ ಹತ್ರ ಇದೆ, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಾನೆ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ನಾನು ಸಾಧ್ಯವಾದ್ರೆ ಅವನನ್ನ ಮುಖಾಮುಖಿಯಾಗಿ ಕರೆಸಿ ಇಂಟರ್ವ್ಯೂ ಮಾಡಿ ನನ್ನನ್ನು ಅವನು ಕೂರಿಸಿ ಅಂತ ಹೇಳ್ತೀನಿ. ಆಗ ಆ ನಿರೂಪಕರು ಏನ್ ಮಾತಾಡಿದ್ದಾರೆ, ಇವನಿಗೆ ಏನ್ ಹೇಳಿದ್ದಾರೆ, ಈತ ಬರ್ತೀನಿ ಅಂತನ್ನ ಅಥವಾ ಬರಲ್ಲ ಅಂತನ್ನ ಅದನ್ನ ಪ್ರಸಾರ ಮಾಡ್ತೀನಿ, ಒಂದ್ಸಲ ಕೇಳಿಸ್ಕೊಳ್ಳಿ.
ಮೇಡಮ್, ನನ್ ಜೊತೆ ಮಾತಾಡಿರೋದು ಅಭಿ.
ಸುಮನ್, ಯಾಮರಿಸ್ತಾ ಇದ್ದೀರಾ ಏನಾದ್ರು?
ಹಾ
ಫಸ್ಟ್ ಸ್ಟೆಪ್ ಅಲ್ಲಿ ಫಸ್ಟ್ ಸ್ಟೆಪ್ ಇಡ್ತಾ ಇದ್ದೀರಾ, ಯಾಮರಿಸ್ತಾ ಇದ್ದೀರಾ ಅಂತ.
ಸ್ವಲ್ಪ ಮೇಡಮ್, ಅವ್ನು ಯಾಮರ್ಸ್ತಾನೆ ಬರ್ಲಿ ಅವನು, ನಾನು ರೆಡಿ ಆಗಿದ್ದೀನಿ.
ಈಗ ಬರ್ಬೇಕಾ ಮೇಡಮ್? ಸರಿ ಸರಿ ಆಯ್ತು, ಸರಿ ಆಯ್ತು, ಸರಿ ಮೇಡಮ್.
ಬರ್ಬೇಕಲ್ಲ, ಬನ್ನಿ ಅಂತಾನೆ ಕರಿತಾ ಇರೋದು.
ನೀವ್ ಯಾವ ಮಾರ್ಕ ಇದ್ದೀರಾ ಅದನ್ನೆಲ್ಲ ಹೇಳ್ಬೇಡಿ ಮೇಡಮ್, ಯಾಕಂದ್ರೆ ನನ್ಗೆ ಅದ್ರ ಅವಶ್ಯಕತೆ ಇಲ್ಲ.
ಆ ಮತ್ ಬನ್ರಿ, ಬನ್ನಿ ಬನ್ನಿ, ಇಲ್ಲಿ ಚರ್ಚೆ ಮಾಡೋಣ.
ಸುಮ್ ಸುಮ್ನೆ ಏನ್ ಅಲಿಗೇಷನ್ ಮಾಡಿಲ್ಲ, ಅವಶ್ಯಕತೆ ನನಗೂ ಇಲ್ಲ.
ಬನ್ನಿ ಇಲ್ಲಿ ಚರ್ಚೆ ಮಾಡೋಣ, ಬನ್ನಿ ಇಲ್ಲಿಗೆ.
ಸುಮ್ ಸುಮ್ನೆ.
ಇಲ್ಲೇ ಅಭಿಯವ್ರನ್ನು ಕರೆಕ್ಟ್ ಮಾಡ್ಕೊಳ್ಳೋಣ, ಬನ್ನಿ ಇಲ್ಲಿಗೆ,
ಹಾ ಸರಿ ಸರಿ ಆಯ್ತು, ಸರಿ ಸರಿ ಮೇಡಮ್ ಆಯ್ತು,
ಹಾ, ಅದು ಆಗ್ಲಿ.
ಆಯ್ತಾ?
ಸರಿ ಸರಿ ಮೇಡಮ್ ಆಯ್ತು.
ಸುಮಂತ್, ನೀವು ಈಗ ಹೊರಟ್ರು ಏನಿಲ್ಲ ಅಂದ್ರೆ ಎರಡೂವರೆ ಮೂರ್ ಗಂಟೆಗೆ ಇಲ್ಲೇ ಇರ್ತೀರಿ. ಹಬ್ಬ ಹಬ್ಬ ಅಂದ್ರೆ ಮೂರುವರೆ. ದಯವಿಟ್ಟು ಬನ್ನಿ. ನಮ್ಮ ಸಿಬ್ಬಂದಿಗಳು ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ.
ಹಾ
ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ರಿಸೀವ್ ಮಾಡ್ದಲೇ ಇರೋದು, not reachable ಮಾಡ್ಕೊಳ್ಳೋದು ಮಾಡ್ಕೊಳಕ್ ಹೋಗ್ಬೇಡಿ. ಈಗ್ಲೇ ಹೇಳ್ತಾ ಇದ್ದೀನಿ,
ಹಾ ಸರಿ ಸರಿ ಮೇಡಮ್ ಆಯ್ತು,
ಪ್ಲೀಸ್ ಕಮ್.
ಸರಿ ಸರಿ.
ಚಂದನ್ ಅವರು, ನೀವು ಬನ್ನಿ ಚಂದನ್.
ಎಸ್ ಮೇಡಮ್, ನಾನು ಹತ್ತು ನಿಮಿಷ ಮುಂಚೆನೆ ಬಂದಿರ್ತೀನಿ. ಅದೇನಾಗುತ್ತೋ ಆಗ್ಲಿ, ಎಲ್ಲ ದಾಖಲೆಗಳು ಬರ್ಲಿ ಆಚೆ.
ಯಾ ಪ್ಲೀಸ್ ಪ್ಲೀಸ್.
ಕೇಳಿಸ್ಕೊಂಡ್ರಪ್ಪ? ಈಗ್ಲೂ ಕೆಲವರು ಹೋಗಿ ಹೇಳ್ತಾ ಇದ್ದೀರಲ್ಲ, ಅವ್ನು ಹೇಳ್ತಾರ ನಿಜ, ಅವನ ಹತ್ರ ದಾಖಲೆ ಇವೆ ಅಂತ. ಆರು ಗಂಟೆ ಐದು ಐದು ಗಂಟೆ ಐವತ್ತು ನಿಮಿಷಕ್ಕೆ ನಾನು ಬಂದು ಕುತ್ಕೊಳ್ತೀನಿ ಅಂತ ನಾನು ಓಪನ್ ಆಗಿ ಸವಾಲು ಹಾಕಿರ್ತೀನಿ. ಅದೇ ಗ್ಯಾರಂಟಿ ನ್ಯೂಸರು ನನಗೆ ಫೋನ್ ಮಾಡಿಬಿಟ್ಟು ಅವ್ನು ಬರಲ್ಲ ಅಂತಿದ್ದಾನೆ, ಬೆಳಗ್ಗೆ ಹತ್ತು ಗಂಟೆಗೆ ಏನೋ ಬರ್ತಾನಂತೆ, ಬನ್ನಿ ಅಂತ ಹೇಳ್ತಾರೆ. ಇವ್ರು ಹೇಳ್ದಂಗೆ ನಾನು ಕೇಳಬೇಕಾ? ಗ್ಯಾರಂಟಿ ನ್ಯೂಸ್ನವ್ರ ಮೇಲೆ ಒಂದು ನಂಬಿಕೆ, ಒಂದು ವಿಶ್ವಾಸ, ಒಂದು ಭರವಸೆ ಐತೆ. ಯಾಕೆಂದ್ರೆ ಇತ್ತೀಚೆಗೆ ಓಪನ್ ಆದಂಥ ಚಾನಲ್, ಅದರಲ್ಲೂ ನನ್ನ ಆತ್ಮೀಯರು, ನನ್ನ ಸಂಬಂಧಿಕರು ಥರ ಅವರು ಚಾನಲ್ನ ಸಂಸ್ಥಾಪಕರಾಗಿರ್ಬೋದು ಅಥವಾ ಚಾನಲಲ್ಲಿ ಇರುವಂಥ ಕೆಲಸ ಮಾಡೋರು ಎಲ್ಲರೂ ಕೂಡ ನಿಮ್ಮ ಬಗ್ಗೆ ಎಷ್ಟು ವಿಶ್ವಾಸ ಇತ್ತು ಅಂತಂದ್ರೆ, ಬಹುಶಃ ನೀವು ಅವ್ನು ಯಾವಾಗ ಬರಲ್ಲ ಅಂತ ನಿಮ್ಗೆ ಹೇಳ್ತಾನಲ್ಲ, ಅವಾಗ ನೀವು ಒಂದು ಸುದ್ದಿ ಮಾಡ್ಬೋದಿತ್ತು. ಕೈ ಕೊಟ್ಟ ಸುಮಂತ್ ಅಂತ ಹೇಳ್ಬೋದಿತ್ತು, ಅಥವಾ ಓಡಿ ಹೋದ ಸುಮಂತ್ ಅಂತ ಹೇಳ್ಬೋದಿತ್ತು. ಯಾಕಂತಂದ್ರೆ ಅವನು ದೊಡ್ಡ ಅಲಿಗೇಷನ್ ಮಾಡಿದ್ದಾನೆ. ಯಾರ ಮೇಲೆ ಮಾಡಿದ್ದಾನೆ? ಅವನೇ ಹೇಳ್ತಾನೆ, ಒಬ್ಬ ಪ್ರತಿಷ್ಠಿತ ಯೂಟ್ಯೂಬರ್ಗೆ ಧಕ್ಕೆ ಬಂತು ನಾನು ಮಾಡಿದ ವಿಡಿಯೋಯಿಂದ ಅಂತ ಅವ್ನ ಚಾನಲಲ್ಲಿ ಹಾಕ್ತಾನೆ. ನೀವೊಬ್ಬರು ಕೂಡ ಮಾತಾಡಲಿಲ್ಲ, ಇದುವರೆಗೂ ಕೂಡ ಯಾವುದು ಪ್ರಸಾರ ಮಾಡಲಿಲ್ಲ. ಬಹುಶಃ ಆ ಜಾಗದಲ್ಲಿ ನಾನೇನಾದರೂ ನನ್ನ ಹೆಂಡತಿ ಮಗು ಹಿಂಗೆ ಬಿಟ್ಟು ಬರೋಕ್ಕಾಗ್ತಿಲ್ಲ ಈ ಟೈಮ್ನಲ್ಲಿ ಅಂತ ಏನಾದ್ರು ನಿಮಗೆ ಅಸಲಿ ಕಾರಣ ಕೊಟ್ಟಿದ್ರು ನೀವು ದೊಡ್ಡ ನ್ಯೂಸ್ ಮಾಡ್ಬಿಡ್ತಿದ್ರಿ ಮಾಧ್ಯಮಗಳು. ಇತ್ತ ರಿಪಬ್ಲಿಕ್ ಕನ್ನಡದವರು ಅವರು ಫೋನ್ ಮಾಡಿಬಿಟ್ಟು ಏಳು ಗಂಟೆಗೆ ಡಿಬೇಟಿಗೆ ಬನ್ನಿ ಅಂತಂದ್ರು. ನಾನು ಅದಕ್ಕೂ ಕೂಡ ರೆಡಿ ಇದ್ದೆ, ಸರಿ ಆಯಿತು ಬನ್ನಿ ಅಂತಂದೆ. ಯಾಕೆ? ಸತ್ಯ ಇದೆ, ಶೇರ್ ಮಾಡ್ತೀನಿ, ಗೊತ್ತಾಗ್ಲಿ ಜನಗಳಿಗೆ ಅಂತ. ಆ ರಿಪಬ್ಲಿಕ್ ಕನ್ನಡದವ್ರು ಫೋನ್ ಮಾಡಿಬಿಟ್ಟು, ಬ್ರದರ್ ಅವನು ಬರ್ತಾ ಇಲ್ಲ, ಅವನು ಫೋನೋ ಬರ್ತಾನಂತೆ, ಲೈವ್ ಬರ್ತಾನಂತೆ, ನೀವು ಲೈವ್ ಬನ್ನಿ, ಫೋನೋ ಬನ್ನಿ ಅಂತ ಹೇಳ್ತಾರೆ. ಮುಖ ಮುಖ ಕೂರಿಸಿ, ನೀವು ಎಷ್ಟೊತ್ತು ರಾತ್ರಿ ಕರೆದ್ರು ಎಷ್ಟೊತ್ತಿನ ಹಗ್ಲಲ್ಲಿ ಕರೆದ್ರು ಎಲ್ಲಾನು ಬಿಟ್ಟು ಬರ್ತೀನಿ. ಆದರೆ ಯಾವ ಮಾಧ್ಯಮದವರು ಕೂಡ ಅದನ್ನ ಪ್ರಶ್ನೆ ಮಾಡ್ತಿಲ್ಲ. ಯಾಕಂತಂದ್ರೆ ಅವನ ಬಗ್ಗೆ ಅವ್ನು ಓಡೋದ ಪಾಡೋದ ಅಂತಂದ್ರೆ ಯಾರು ನೋಡಲ್ಲ. ಅದೇ ಯೂಟ್ಯೂಬರ್ ಚಂದನ್ ಗೌಡ ಹೆದರಿ ಓಡಿ ಹೋದ, ತಪ್ಪಿಸಿಕೊಂಡ, ಬರಲೇ ಇಲ್ಲ, ಅಬ್ಸ್ಕ್ಯಾಂಡ್ ಆದ ಅಂತ ಹಾಕಿದ್ರೆ ಜನ ನೋಡ್ತಾರಲ್ಲ. ಒಂದಂತೂ ಸತ್ಯ, ಇವತ್ತಲ್ಲ ನಾಳೆ ಎಲ್ಲದಕ್ಕೂ ಅಂತ್ಯ ಬಂದೇ ಬರುತ್ತೆ, ಅನುಭವಿಸ್ತಾರೆ. ಅವನು ಹೇಳ್ತಾನೆ ಅಭಿನ್ ಕರ್ಸಿ ಅಭಿನ್ ಕರ್ಸಿ ಅಂತ. ಅಭಿನ ಎಸ್ ಐ ಟಿ ಅವ್ರು ವಿಚಾರಣೆ ಮಾಡ್ತಿದ್ದಾರೆ, ಅಭಿನ್ ಹೋಗಿ ನಾನು ಕರ್ಕೊಂಡು ಬರೋಕ್ಕಾಗುತ್ತಾ? ಇದ್ದಿದ್ರೆ ಬಾರೋ ಅಭಿ ಅಂತ ನಾನೇ ಕರಿತಿದ್ದೆ. ಓಕೆ, ಈಗ ಮಾಧ್ಯಮಗಳಲ್ಲಿ ಸುದ್ದಿ ಬರ್ತಾ ಇರೋದೇನೋ, ಯೂಟ್ಯೂಬರ್ ಅಭಿಷೇಕ್ ತಪ್ಪೊಪ್ಪಿಗೆ ಕಣ್ಣೀರಿಟ್ಟ, ಗೋಳಿಟ್ಟ, ಒದ್ದಾಡ್ತವನೇ ಸಂಕಟ. ನಾನು ಅವ್ನ ಪರವಾಗಿ ಮಾತಾಡಲ್ಲ ಇಲ್ಲಿ, ಒಂದೇ ಪ್ರಶ್ನೆ ಕೇಳ್ತೀನಿ, ಯಾವ ಮೂಲದಿಂದ ನಿಮಗೆ ಆ ಮಾಹಿತಿ ಬಂದಂಥದ್ದು? ಎಸ್ ಐ ಟಿ ಅವ್ರು ಕೊಟ್ಟಿದ್ದ ಅಥವಾ ನಿಮ್ಮ ವರದಿಗಾರರು ಅಲ್ಲಿ ನಿಂತ್ಕೊಂಡು ಕವರ್ ಮಾಡಿ ಪಬ್ಲಿಷ್ ಮಾಡ್ತಾ ಇರೋದ ಏನು? ಹಾಗಾದ್ರೆ ಎಸ್ ಐ ಟಿ ಅವರು ಅಭಿಯನ್ನ ಕರ್ಸಿದ್ ಯಾಕೆ? ಅದನ್ನ ನಾನು ನಿಮ್ಗೆ ತೋರಿಸ್ತಾ ಇದೀನಿ, ಪ್ರಸಾರ ಮಾಡ್ತಾ ಇದ್ದೀನಿ. ಸತ್ಯನ ಸ್ಪ್ರೆಡ್ ಮಾಡಿ, ಸುಳ್ಳುನಲ್ಲ. ಸತ್ಯ ಜನಗಳಿಗೆ ತಲುಪಿದಾಗ ವಾಸ್ತವ ಅರ್ಥ ಆಗುತ್ತೆ. ಏನ್ ಬಂದಿದೆ ಹಾಗಾದ್ರೆ? ಪೊಲೀಸ್ ನೋಟಿಸ್ ಬಂದಿರೋದು ಅಭಿಗೆ. ಎಸ್ ಐ ಟಿ ಅಲ್ಲಿ ಕ್ಯಾಂಪಸ್ ಇದೆಯಲ್ಲ ಬೆಳ್ತಂಗಡಿದು, ಅಲ್ಲಿಂದ. ಅಭಿಷೇಕ್ ಎಂ, ಅವ್ರ ತಂದೆ ಹೆಸರು, ಅವ್ರ ಊರು, ಪ್ರಕರಣದ ತನಿಖೆಗೆ ಹಾಜರಾಗಿ ಮಾಹಿತಿ ನೀಡುವಂತೆ ಸೂಚಿಸಿ. ಧರ್ಮಸ್ಥಳ ಠಾಣಾ ಇಂಥ ಸಂಖ್ಯೆ, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಅಂದ್ರೆ ಅದಕ್ಕೆ ಸಂಬಂಧಪಟ್ಟವ್ರು ಕಳಿಸಿರುವಂತ ಪ್ರತಿ. ಧರ್ಮಸ್ಥಳದಲ್ಲಿ ಅನಾಥ ಶವಗಳನ್ನು ಹೂತು ಹಾಕಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಒಂದರ ರೀತಿ ಪ್ರಕರಣ ದಾಖಲಿಸಿ ಉಲ್ಲೇಖ ಎರಡರ ಆದೇಶದಂತೆ ಎಸ್ ಐ ಟಿ ಧರ್ಮಸ್ಥಳ ಪ್ರಕರಣ ತಂಡವು ತನಿಖೆಯನ್ನು ನಡೆಸುತ್ತಿದ್ದು, ತನಿಖೆಯಲ್ಲಿ ಈ ಪ್ರಕರಣದ ಸಂಗತಿಗಳು ಮತ್ತು ಸನ್ನಿವೇಶಗಳು ನಿಮಗೆ ತಿಳಿದಿರುವುದರಿಂದ ನಿಮ್ಮನ್ನು ವಿಚಾರಣೆ ಮಾಡಿ ಮಾಹಿತಿ ಸಂಗ್ರಹಿಸುವುದು ಅವಶ್ಯಕವೆಂದು ನಮಗೆ ಮನದಟ್ಟಾಗಿರುತ್ತದೆ. ಕಾರಣ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮ್ಮ ಬಳಿ ಇರುವ ಸಾಕ್ಷ್ಯಗಳನ್ನ, ದಾಖಲೆಗಳು ಹಾಗೂ ವಿದ್ಯುನ್ಮಾನ ದಾಖಲೆಗಳು, ವಿಡಿಯೋಗಳು ಮತ್ತು ಮಾಹಿತಿಯೊಂದಿಗೆ ತಾವು ಖುದ್ದಾಗಿ ದಿನಾಂಕ ಮೂರನೇ ತಾರೀಕು ಸೆಪ್ಟೆಂಬರ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ, ಅಂದ್ರೆ ಬುಧವಾರ, ಅಂದ್ರೆ ಮೊನ್ನೆ ಮೂರು ಗಂಟೆಗೆ ಹಾಜರಾಗಬೇಕು ಅಂತ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಅವನನ್ನ ಕರ್ಸ್ಕೊಂಡಿರ್ತಾರೆ. ಏನು ಕರ್ಸ್ಕೊಂಡಿರ್ತಾರೆ? ಅವನು ಅವನ ಯೂಟ್ಯೂಬ್ ಚಾನಲ್ ನಲ್ಲಿ ಜಯಂತ್ ಟಿ ಅನ್ನೋರ್ ಜೊತೆಗೆ ಹೋಗಿ ಒಂದು ಕಾಡಲ್ಲಿ ಸುತ್ತಾಡ್ಕೊಂಡು ಬಂದಿರ್ತಾನೆ. ಅವ್ರು ಎಕ್ಸ್ಪ್ಲೇನ್ ಮಾಡಿರ್ತಾರೆ, ಇಲ್ಲಿ ಹೆಣ ಇತ್ತು, ಇಲ್ಲಿ ಒಂದು ದೆವ್ವ ಇತ್ತು ಅಂತ ಅಂತ ಏನೋ ಹೇಳ್ತಿರ್ತಾರೆ. ಅದಾದ್ಮೇಲೆ ಈತ ಈ ಚಿನ್ನಯ್ಯ ಅಂತವನ್ ಜೊತೆಗೆ ಸಂಪರ್ಕದಲ್ಲಿದ್ದಾನೆ, ಆತನ ಹೇಳಿಕೆಗಳನ್ನ ಗಮನಿಸಿದ್ದಾನೆ, ಆತನ ಹೇಳಿಕೆಗಳನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾನೆ. ಅದಕ್ಕೆ ಸಂಬಂಧಪಟ್ಟಾಗೆ ನಿನ್ನ ಹತ್ರ ಏನಾದ್ರು ಬಂದಿದೆ ಕಣಪ್ಪ ಈ ತರ ನಿನ್ ಬಗ್ಗೆನೂ ಕೂಡ, ಹಾಗಾಗಿ ನಿಮ್ಮ ಹತ್ರ ಇರುವಂತ ಎಲ್ಲಾ ದಾಖಲೆಗಳನ್ನ ತೆಗೆದುಕೊಂಡು ಖುದ್ದು ನೀನು ವಿಚಾರಣೆಗೆ ಹಾಜರಾಗಬೇಕು, ನಮಗೆ ಮನದಟ್ಟಾಗಿರುತ್ತೆ, ನಿನ್ನನ್ನ ಕರೆಸ್ಬೇಕು ಅಂತ ಎಸ್ ಐ ಟಿ ಅವ್ರು ಕಳಿಸಿರ್ತಕ್ಕಂಥ ನೋಟಿಸು. ಆ ಈ ಕ್ಷಣದವರೆಗೆ ಅಲ್ಲಿ ಏನು ನಡೆದೈತೆ ಅನ್ನೋಂಥ ವಾಸ್ತವ ಸತ್ಯ ಎಸ್ ಐ ಟಿ ಅವ್ರಿಗೆ, ಹಾಗೇನೆ ಆ ಹುಡುಗ ಅಭಿಷೇಕ್ ವಿಚಾರಣೆಗೆ ಹಾಜರಾಗೋಲ್ಲ, ಅವನಿಗೆ ಮಾತ್ರ ಗೊತ್ತು. ಎಲ್ಲಾ ಮಾಧ್ಯಮಗಳು ಹೆಂಗ್ ಬಿಂಬಿಸಿದ್ರಿ ಅಂತಂದ್ರೆ ರೀಸನ್ ಏನು, ಅವನಿಲ್ವಲ್ಲ ಈಗ ರಿಯಾಕ್ಷನ್ ಕೊಡೋದಕ್ಕೆ, ಈ ಸುಮಂತ ಮಾಡ್ತಿರ್ತಕ್ಕಂಥ ಅಪರಾಧಗಳಿಗೆ, ಆರೋಪಗಳಿಗೆ ಅವನಿಲ್ವಲ್ಲ ರಿಯಾಕ್ಷನ್ ಕೊಡೋದಕ್ಕೆ. ಇದೇ ಅಭಿಷೇಕ್ ಜಾಗದಲ್ಲಿ ಅಪ್ಪಿತಪ್ಪಿ ಇವತ್ತು ಚಂದನ್ ಗೌಡ ಅಂದ್ರೆ ನನ್ನನ್ನು ಕೂಡ ಕರ್ಕೊಂಡು ಹೋಗಿದ್ದಿದ್ರೆ ಏನೇನೆಲ್ಲ ಸುದ್ದಿ ಮಾಡಾಕ್ಬಿಡ್ತಿದ್ರಿ. ಅದಕ್ಕೆ ಭಗವಂತ ಮಂಜುನಾಥ ಇನ್ನೂ ಬದುಕಿದ್ದಾನೆ ಅಲ್ಲಿ ಅನ್ನೋದು, ಅದಕ್ಕೆ ಭಗವಂತ ಅಣ್ಣಪ್ಪ ಸ್ವಾಮಿ ಇನ್ನೂ ಕಣ್ಬಿಡ್ಕೊಂಡು ಪ್ರತ್ಯಕ್ಷವಾಗಿದ್ದಾನೆ ಅಂತ ಅನ್ನೋದು. ಯಾಕೆಂತಂದ್ರೆ ನಿಮ್ಮ ಸತ್ಯ, ನಿಮ್ಮ ಸುಳ್ಳುಗಳನ್ನ ಬಟಾ ಬಯಲು ಮಾಡೋದಕ್ಕೆ ಒಬ್ಬನಾರು ಆಚೆ ಇರಬೇಕು ಅಂತ ನಾನು ಬಿಟ್ಟೋನೆ. ಸಾಧ್ಯ ಆದ್ರೆ ನನ್ನದು ಒಂದು ಚೂರು ಈ ಪ್ರಕರಣದಲ್ಲಿ ತಪ್ಪಿದೆ, ನಾನು ಷಡ್ಯಂತ್ರ ಮಾಡಿದ್ದೀನಿ ಅಥವಾ ಹಣ ಪಡೆದಿದ್ದೀನಿ ಅನ್ನೋದು ಸಾಬೀತಾಯ್ತು ಅಂತಂದ್ರೆ ಎಸ್ ಐ ಟಿ ಅವ್ರು ನನ್ನನ್ನು ವಿಚಾರಣೆ ಕರೀತಾರೆ, ನಾನು ಖುದ್ದು ಹಾಜರಾಗ್ತೀನಿ. ನನಗೇನ್ ಗೊತ್ತು, ನಾನು ಏನ್ ಗಮನಿಸಿದ್ದೀನಿ ಎಲ್ಲವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ತೀನಿ. ಇದು ನನ್ನ ಶಪಥ, ಇದು ನನ್ನ ಸವಾಲು, ಇದು ನನ್ನ ಚಾಲೆಂಜು. ಯಾರೋ ಚಿಕ್ಕ ಹುಡುಗನ್ ಕರ್ಕೊಂಡು ಬಂದು ಇಂಟರ್ವ್ಯೂ ಮಾಡ್ಕೊಂಡು, ಆರೋಪ ಮಾಡ್ಕೊಂಡು, ನಂದೊಂದು ಫೋಟೋ ಎಡಿಟ್ ಮಾಡ್ಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ನಿಮ್ಮ ಚಾನೆಲ್ಗಳಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಏನೂ ಆಗಲ್ಲ. ಜನಕ್ಕೆ ಸತ್ಯ ಅರ್ಥ ಆಗ್ತೈತೆ. ಓಪನ್ ಆಗಿ ಕೇಳ್ಕೊಳ್ತೀನಿ, ನನ್ನ ನೋಡ್ತಿರ್ತಕ್ಕಂಥ ಇಷ್ಟು ವೀಕ್ಷಕರಲ್ಲಿ ಇದನ್ನ ಯಾವ ಮಾಧ್ಯಮದವರು ಪ್ರಸಾರ ಮಾಡಲ್ಲ ಈ ಸತ್ಯವನ್ನ. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ವೈರಲ್ ಮಾಡಿ, ನೀವು ಶೇರ್ ಮಾಡಿ. ಇದೇ ಸುಮಂತ ಗ್ಯಾರಂಟಿ ನ್ಯೂಸ್ ನಲ್ಲಿ ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ ಕ್ಲಿಪ್ ನ ವೈರಲ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಮಾಡ್ಕೊಂಡವನೆ, ಇದನ್ನ ವೈರಲ್ ಮಾಡಿ, ಇದ್ರಲ್ಲಿ ಸಿಗುವಂತ ವಿಡಿಯೋಗಳನ್ನ ನೀವು ವೈರಲ್ ಮಾಡಿ.
ಇದಿಷ್ಟು ಇವತ್ತಿಗೆ ಸಂಬಂಧಪಟ್ಟ ವಿಡಿಯೋ. ಸುಮಂತ ಹೆಂಗ್ ಬೆತ್ತಲೆ ಆದ, ಹೆಂಗೆ ಓಡಿ ಹೋದ, ಹೆಂಗೆ ತಪ್ಪಿಸಿಕೊಂಡ. ಚಂದನ್ ಗೌಡ ಓಡಿ ಹೋಗಿಲ್ಲ, ತಪ್ಪಿಸ್ಕೊಂಡು ಹೋಗಿಲ್ಲ, ಇಲ್ಲೇ ಇದ್ದೀನಿ. ಯಾವಾಗ ಕರೆದ್ರು ನನ್ನ ಮುಖಾಮುಖಿಯಾಗಿ ನನ್ನ ಮುಂದೆ ಕೂರಿಸಿದ್ರು ನಾನು ಯಾವುದೇ ಚಾನೆಲ್ನ ನಿರೂಪಕರ ಜೊತೆ ಅಥವಾ ಯಾವುದೇ ಚಾನೆಲ್ನ ರಿಪೋರ್ಟರ್ ಜೊತೆ ಮಾತನಾಡೋದಕ್ಕೆ ನಾನು ಸದಾ ಸಿದ್ಧ. ಇದಿಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಾಳೆ ಬೆಳಗ್ಗೆಗೆ ನಿಮ್ಮ ಗೋಲ್ಡನ್ ಕನ್ನಡಿಗನ ಅಸಲಿ ವಿಡಿಯೋ ಬರುತ್ತೆ. ಸೌಜನ್ಯಾಗ ನಾನು ನ್ಯಾಯ ಸಿಗೋ ತನಕ ಧರ್ಮಸ್ಥಳಕ್ಕೆ ಕಾಲಿಡಲ್ಲ, ಧರ್ಮಸ್ಥಳ ದೇವಸ್ಥಾನಕ್ಕೆ ಮೆಟ್ಲತ್ತಲ್ಲ ಅಂತಂದಂಥವನು ಇವನು ಆರೋಪ ಮಾಡೋನಲ್ಲ. ಆ ಯೂಟ್ಯೂಬರ್ ಬೇರೆ ಯಾರು ಅಲ್ಲ, ಯುನೈಟೆಡ್ ಮೀಡಿಯಾ ಅಭಿಷೇಕ್ ಅಂತ. ಯುನೈಟೆಡ್ ಮೀಡಿಯಾ ಅಭಿಷೇಕ್ ನನಗೆ ಸಿಕ್ಕಿದ್ದು, ನಾನು ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಒಂದು ಪೋಸ್ಟ್ ಹಾಕಿರ್ತೀನಿ, ಸಾಧ್ಯವಾದರೆ ಎಡಿಟರ್ಗಳು ಬೇಕಾಗಿದ್ದಾರೆ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿರ್ತೀನಿ. ಅದನ್ನ ನೋಡ್ಕೊಂಡು ಯುನೈಟೆಡ್ ಮೀಡಿಯಾ ಅಭಿಷೇಕು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ತಾನೆ. ನವೆಂಬರ್ ತಿಂಗಳಲ್ಲಿ ನನ್ನ ಜೊತೆ ಬಂದು ಕೆಲಸಕ್ಕೆ ಸೇರ್ಕೊಳ್ತಾನೆ. ಪ್ರತಿ ತಿಂಗಳು ಅವನಿಗೆ ಏಳು ಏಳು ಸಾವಿರ ಸಂಬಳ ಕೊಟ್ಟಿದ್ದೀನಿ. ಒಂದೊಂದ್ಸಲ ಒಂದೊಂದು ಸಾವಿರ ರೂಪಾಯಿ ಇನ್ನೂರು ರೂಪಾಯಿ ವಾಪಸ್ ಕೊಟ್ಟಿದ್ದಾನೆ ನನಗೆ. ಕಾರಣ ಏನು ಅಂತಂದ್ರೆ, ಅಣ್ಣ ತುಂಬಾ ಕಷ್ಟಪಡ್ತಾ ಇದ್ದೀರ ಅಣ್ಣ, ಅದನ್ನ ಬೇರೆದಕ್ಕೆ ಬಳಸ್ಕೊಳ್ಳೋಣ, ಪರವಾಗಿಲ್ಲ ಅಣ್ಣ ಅಂತಂದಿದ್ದಾನೆ. ಈಗಲೂ ಯಾಕೆ ಆ ಹುಡುಗನ ಪರವಾಗಿ ಕನಿಕರದಿಂದ ಮಾತಾಡ್ತೀನಿ ಅಂತಂದ್ರೆ ಹತ್ರದಿಂದ ನೋಡಿದ್ದೀನಿ. ಅವ್ನು ಅಲ್ಲೋಗಿ ಏನೇನ್ ಮಾಡಿದಾನೋ ನನಗೆ ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಅವ್ನು ಪ್ರೂವ್ ಮಾಡ್ಕೊಳ್ತಾನೋ ಅಥವಾ ಅವ್ನ ಹಣೆ ಬರ ಸಿಗಾಕೊಳ್ತಾನೋ ಅದು ಅವನು ಬಿಟ್ಟಿದ್ದು. ಆದ್ರೆ ಹತ್ರದಿಂದ ನೋಡಿದ್ದೀನಿ. ಇದೇ ಸುಮಂತನ್ನು ಕೂಡ ಹೊಗಳಿದ್ದೀನಿ. ನನ್ನ ಚುನಾವಣೆ ಸಂದರ್ಭದಲ್ಲಿ ಹೋಗಿ ಹೆಣ್ಮಕ್ಳು ಕಾಲ್ಗೆಲ್ಲ ಬೀಳ್ತಿದ್ದ, ಅಂದ್ರೆ ನನ್ನನ್ನು ಗೆಲ್ಲಿಸ್ಬೇಕು ಅನ್ನೋಂಥ ಅವ್ನ ಮನಸ್ಥಿತಿ ಹಂಗಿತ್ತು. ಆದ್ರೆ ನಾನು ಹೇಳಿದ್ದವನಿಗೆ ಈ ತರ ಎಲ್ಲ ಕೇಳೋದಲ್ಲ ಕಣಪ್ಪ, ಚುನಾವಣೆಗೆ ಸಂಬಂಧಪಟ್ಟಂಗೆ ಮತನ ವಿಚಾರ ಹಂಚು ಅಂತ ಹೇಳಿದ್ದೆ. ಇಬ್ರು ನನ್ಗರಡಲ್ಲೇ ಬೆಳೆದಂಥವ್ರು. ಇವನು ಈ ದಾರಿಲಿದ್ದಾನೆ, ಇವನು ಈ ದಾರಿಲಿದ್ದಾನೆ. ಇವನ್ ತಪ್ಪು ಮಾಡಿದ್ರೆ ಇವಂದು ಆಚೆ ಬರುತ್ತೆ, ಇವನ್ ತಪ್ಪು ಮಾಡಿದ್ರೆ ಇವಂದು ಆಚೆ ಬರುತ್ತೆ. ಸೊ ಸತ್ಯ ಗೊತ್ತಿದ್ರು ಈಗಲೂ ಕೆಲವರು ತೆಪ್ಪಗಿದ್ಕೊಂಡು ಇವಂದೇನು ಆಚೆಗೆ ಬರ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡೋಂಥವ್ರಿಗೆ ರೆಸ್ಟ್ ಇನ್ ಪೀಸ್. ಆರೂವರೆಗೆ ಬರುತ್ತೆ ನಾಳೆ, ಎಂಟೂವರೆಗೆ ಬೆಳಗ್ಗೆಗೆ ಅಣ್ಣನ ಅಸಲಿ ಮುಖವಾಡ ಬರುತ್ತೆ. ನಾಳೆ ಆರೂವರೆಗೆ ಚಂದನ್ ಗೌಡ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ಮಾಡಿ ಡಿಲೀಟ್ ಮಾಡ್ದ ಅಂತ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಇವನು ಬಡಪಾಯಿ ಕೊಚ್ಕೊಳ್ತಾನಲ್ಲ ಮಾಧ್ಯಮಗಳ ಮುಂದೆ, ಅದು ನಾನು ಡಿಲೀಟ್ ಮಾಡಿರೋದಲ್ಲ. ಈಗಲೂ ನೀವು ವಿ ಪಿ ಎನ್ ಆನ್ ಮಾಡ್ಕೊಂಡು ಹೋದ್ರೆ ವಿಡಿಯೋ ಸಿಗುತ್ತೆ. ಕಾರಣ ಇಂಡಿಯಾದಲ್ಲಿ ಆ ವಿಡಿಯೋವನ್ನ ಬ್ಲಾಕ್ ಮಾಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಯಾರು ಅಂತ ನಿಮ್ಗೆ ಗೊತ್ತು. ನೂರಾರು ವಿಡಿಯೋಗಳನ್ನ ಒಟ್ಟಿಗೆ ಬ್ಲಾಕ್ ಮಾಡಿಸಿದ್ರಲ್ಲ, ಅದ್ರಲ್ಲಿ ನಂದು ಒಂದು ವಿಡಿಯೋ ಸೌಜನ್ಯಕ್ಕೆ ಸಂಬಂಧಪಟ್ಟಾಗ ನಾನು ಮಾತಾಡಿರ್ತೀನಲ್ಲ, ಸಮೀರ್ ಮಾತನಾಡಿದ ನಂತರ ಆ ವಿಡಿಯೋವನ್ನ ನಾನು ಡಿಲೀಟ್ ಮಾಡಿರೋದಲ್ಲ ಕಣೋ ಅಯೋಗ್ಯ, ಅದನ್ನ ಕೋರ್ಟ್ ಆರ್ಡರ್ನಿಂದ ತೆರವುಗೊಳಿಸಲಾಗಿದೆ. ಇಂಡಿಯಾದಲ್ಲಿ ಯಾರಿಗೂ ಕಾಣದಂತೆ ಮಾಡಲಾಗಿದೆ. ಅದನ್ನ ವಿ ಪಿ ಎನ್ ಆನ್ ಮಾಡ್ಕೊಂಡ್ರೆ ನೀನು ನೋಡಬಹುದು. ಬೇರೆ ದೇಶದಲ್ಲಿ ಕೂತ್ಕೊಂಡವರು ಈಗ ಆರಾಮಾಗಿ ನೋಡಬಹುದು. ಅಯೋಗ್ಯ, ಸುಳ್ಳಿನ ಸರಮಾಲೆ ಮಾಡ್ಕೊಂಡ್ಬಿಟ್ಟಿದೆಲ್ಲೋ. ಆ ನಿಂಗೆ ಸಾಧ್ಯವಾದ್ರೆ ನಾಳೆ ಇನ್ನೊಂದು ದಿನ ನಿಂಗೆ ಟೈಮ್ ಐತೆ, ಅದನ್ನ ಪ್ರೂವ್ ಮಾಡು. ಯಾಕಂತಂದ್ರೆ ನಾನು ಲೀಗಲ್ ಆಗಿ ನೀನು ಪ್ರೂವ್ ಮಾಡೋ ತನಕ ಹೋಗಲ್ಲ. ಎರಡು ದಿನ ಟೈಮ್ ಕೊಟ್ಟಿದ್ದೀನಿ, ನನ್ನ ಮಾತು ತಕ್ಕಂಗೆ ನಡ್ಕೊಳ್ತೀನಿ. ಅದಾದ್ಮೇಲೆ ಮಾತ್ರ ಅಸಲಿ ಆಟ ನಾನು ಶುರು ಮಾಡ್ತೀನಿ. ಆರಂಭ ನೀವು ಮಾಡಿದಿರಿ, ಅಂತ್ಯ ನಾನು ಮಾಡ್ತೀನಿ, ಕಾದ್ ನೋಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವನ ಹಿಂದೆ ನಿಂತ್ಕೊಂಡು ಅಥವಾ ಇವನ್ ಮುಂದೆ ಮುಂದ್ಕೊಂಡು ಅಥವಾ ಏನು ಬೇಕಾದ್ರೂ ಮಾಡೋ, ನೀನು ತಲೆ ಕೆಡಿಸ್ಕೊಬೇಡ, ಅವ್ನ ಹೆಸರಾಳ್ ಮಾಡು ಅಂತ ಹೇಳ್ತಾರೆ ಅವ್ರಿಗೆ. ಭಗವಂತ ನಿಮ್ಮನ್ನ ಯಾವ ಕಾರಣಕ್ಕೂ ಬಿಡಲ್ಲ. ನಿಮ್ಮ ಉದ್ದೇಶ ನನ್ಗೆ ಅರ್ಥ ಆಗಿದ್ದೇನು ಅಂತಂದ್ರೆ, ಸೌಜನ್ಯ ಮನೆಗೆ ನಾನು ಯಾವಾಗ ಹೋಗಿ ಆ ತಾಯಿನ ಅವ್ರ ತಂಗಿನ ಇಂಟರ್ವ್ಯೂ ಮಾಡ್ಕೊಂಡ್ ಬರ್ತೀನಲ್ಲ, ಅವತ್ತಿಂದ ನೀವು ನನ್ನ ಬಗ್ಗೆ ಇಷ್ಟೊಂದು ಕಿತಾಪತಿ ಮಾಡಬೇಕು, ಇಷ್ಟೊಂದು ಕುತಂತ್ರ ಮಾಡಬೇಕು ಅಂತ ನಿಂತಿದ್ರಿ. ಎಲ್ಲಾನು ಗೊತ್ತಾಗ್ತಾ ಇದೆ, ಎಲ್ಲ ದಾಖಲೆಗಳು ಸಿಗ್ತಾ ಇದಾವೆ, ಒಂದೊಂದಾಗಿ ಬಯಲಿಗೆ ಬರುತ್ತೆ, ಆಚೆಗೆ ಬರುತ್ತೆ. ಯಾಕಂತಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾನು ಆ ಎಸ್ ಐ ಟಿ ರಚನೆ ಆದಾಗಿಂದನೂ ಕೂಡ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ಅವಾಗ ಯಾರಿಗೂ ಕೂಡ ನನ್ನ ಬಗ್ಗೆ ಆರೋಪ ಬರಲಿಲ್ಲ, ಚಂದನ್ ಬಗ್ಗೆ ಒಂದು ಕಮೆಂಟು ಬರಲಿಲ್ಲ. ಸೌಜನ್ಯ ಅವ್ರ ತಾಯಿನ ಇಂಟರ್ವ್ಯೂ ಮಾಡ್ಕೊಂಡು ಬಂದ್ಮೇಲೆ ಅಬ್ಬಬ್ಬಬ್ಬಬ್ಬಬ್ಬ, ಒಟ್ಟಿನಲ್ಲಿ ನನಗಂತೂ ಗೊತ್ತಾಗಿದ್ದು ಈ ಸಮಾಜದಲ್ಲಿ ಯಾರಾದರೂ ಅನ್ಯಾಯಕ್ಕೊಳಗಾದವ್ರ ಪರ ನಿಂತ್ಕೊಳ್ತಾರೆ ಅಂತಂದ್ರೆ ಅವ್ರ ಫ್ಯಾಮಿಲಿಯನ್ನ ನಿಂದಿಸ್ಕೋಬೇಕು, ಅವರನ್ನ ನಿಂದಿಸ್ಕೋಬೇಕು, ಅವಮಾನಕ್ಕೊಳಗಾಗಬೇಕು, ಅವ್ರ ಕಣ್ಣೀರ್ ಹಾಕ್ಬೇಕು, ಅವರನ್ನ ಆಕ್ರೋಶ ಪಡಿಸ್ಬೇಕು. ಆದ್ರೆ ಎಲ್ಲಾನು ಕೂಡ ಭಗವಂತ ಮೇಲೆ ನಿಂತ್ಕೊಂಡು ನಾವು ಸಣ್ಣ ಹುಳುಗಳು, ಒಂದು ಸಣ್ಣ ಇರುವೆ ಇರುವೆ ತರ ಇರ್ತೀವಿ ಭಗವಂತನಲ್ಲಿ. ನೋಡ್ತಾ ಇರ್ತಾನೆ, ನಾನೇ ನಿರ್ಮಾಣ ಮಾಡಿರ್ತಕ್ಕಂಥ, ನಾನೇ ಉಡ್ಸಿರ್ತಕ್ಕಂಥ ಹುಳಗಳಿವು ಯಾವ್ಯಾವ್ದು ಹೆಂಗೆಂಗ್ ಒದ್ದಾಡ್ತೈತೆ, ಯಾವ್ಯಾವ್ದು ಹೆಂಗೆಂಗ್ ಹೊಸ್ಕಾಗ್ತವೆ ಎಲ್ಲಾನು ಭಗವಂತ ನೋಡ್ತಿರ್ತಾನೆ. ಕಾದ್ ನೋಡಿ, ಅವಕಾಶ ಕೊಡ್ತೀನಿ ಮಾಧ್ಯಮದವರಿಗೆ, ಅವನನ್ನ ಕರ್ಕೊಂಡ್ ಬಂದು ಅವ್ನು ಮಾಡಿರ್ತಕ್ಕಂಥ ಆರೋಪಗಳನ್ನ ಪ್ರೂವ್ ಮಾಡಿಸಿ ನೀವೇ ಬಿಗ್ ಇಂಪ್ಯಾಕ್ಟ್ ಪಡ್ಕೊಳ್ಳಿ, ಗ್ರೇಟ್ ಅಂತ ಪಡ್ಕೊಳ್ಳಿ. ಮೊದಲು ಬಯಲಿಗಿಡ್ದಿದ್ದು ನಾವೇ ಅಂತ ಏನ್ ಹೇಳ್ತಾರೆ ಎಕ್ಸ್ಕ್ಲೂಸಿವ್ ಹಾಕೊಳ್ಳಿ. ಸಾಧ್ಯ ಆದ್ರೆ ನಿಮಗೊಂದು ಸವಾಲು ಮಾಡಿ ಇದನ್ನ. Thank you, ಧನ್ಯವಾದ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಮತ್ತೊಂದು ಅಲ್ಲ ಮತ್ತೆ ಎರಡು ಮೂರು ವಿಡಿಯೋದಲ್ಲಿ ಸಿಗ್ತೀನಿ. Thank you so much.